ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to ಮತ್ತೊಂದು ವ್ಲಾಗ್ಗೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವ್ಲಾಗ್ ಏನಾದರೂ ಒಂಚೂರಾದರೂ ಇಷ್ಟ ಆಗಿ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಮೋಟಿವೇಟ್ ಮಾಡುತ್ತೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋದಕ್ಕೆ. ಇವತ್ತು ಶನಿವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸುಮಾರು ದಿನ ಆಗಿತ್ತು ಬೆಳಗ್ಗೆ ವ್ಲಾಗ್ನ ಶೇರ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೇ ಇವತ್ತು ಬೆಳಗಿನ ರೋಟೀನ್ ವ್ಲಾಗೇನು ಶೇರ್ ಮಾಡ್ತಾಯಿಲ್ಲ. ಹಂಗೇ ಮಾಮೂಲಿಯಾಗಿ ಒಂದು ಸ್ವಲ್ಪ ಸ್ವಲ್ಪ ರೊಟೀನ್ನ ಶೇರ್ ಮಾಡ್ತೀನಿ ಅಷ್ಟೇ. ಇನ್ನು ಬೆಳಗ್ಗೆ ಎದ್ದು ಮನೆ ಕಸ ಎಲ್ಲನೂ ಕೂಡ ಬಳಿದು ಆಮೇಲೆ ರಂಗೋಲಿ ಎಲ್ಲನೂ ಕೂಡ ಹಾಕಿದೆ. ಇವತ್ತು ನನ್ನ ಹಸ್ಬೆಂಡ್ ಪೂಜೆ ಮಾಡಿ ಹೋಗ್ತೀನಿ ಅಂತ ಹೇಳಿದರು. ಇನ್ನು ನಾನು ಕೂಡ ಇವತ್ತು ಒಂಚೂರು ಲೇಟಾಗಿಯೇ ಎದ್ದಿದ್ದೆ, ಅದಕ್ಕೇ ಫಸ್ಟಿಗೆ ಇಲ್ಲಿ ರಂಗೋಲಿ ಎಲ್ಲನೂ ಕೂಡ ಹಾಕಿ ಆಮೇಲೆ ಒಂದು ಸ್ವಲ್ಪ ಟೀ ಕುಡಿದು ಇನ್ನು ಬ್ರೇಕ್ಫಾಸ್ಟಿಗೆ ಹೆಂಗಿದ್ರು ಶಾವಿಗೆ ಮನೇಲಿತ್ತು, ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಿದ್ರು ಲೇಟಾಗಿ ಎದ್ದಿದ್ದೆ ಅಲ್ವಾ, ರೊಟ್ಟಿ ಚಪಾತಿ ಮಾಡೋಕ್ಕೆ ಅಷ್ಟೊಂದು ಟೈಮ್ ಕೂಡ ಇರಲಿಲ್ಲ. ಇನ್ನು ನನ್ನ ಹಸ್ಬೆಂಡ್ಗೆ ಶಾವಿಗೆ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಂತೆ, ಅದಕ್ಕೇ ಶಾವಿಗೆ ಉಪ್ಪಿಟ್ಟೆ ಮಾಡೋಣ ಅಂತ ಅಂದ್ಕೊಂಡು ಶಾವಿಗೆ ಉಪ್ಪಿಟ್ಟಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಇವಾಗ ಏನಿಲ್ಲ, ಸಿಂಪಲ್ಲಾಗಿ ಕ್ವಿಕ್ಕಾಗೂ ಕೂಡ ಮಾಡ್ಬೋದು. ಯಾವ ನಾನು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ. ಇನ್ನು ಶಾವಿಗೆ ಉಪ್ಪಿಟ್ಟಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಒಂದು ಸ್ವಲ್ಪ ಕರಿಬೇವು ಬೇಕು. ಅದನ್ನೆಲ್ಲನೂ ಕೂಡ ಕಟ್ ಮಾಡಿ ಸೈಡಲ್ಲಿ ತೆಗೆದಿಟ್ಕೊಂಡೆ. ಇವಾಗ ಒಂದು ಕಡಾಯಿನ ತೊಗೊಂಡಿದ್ದೀನಿ. ಆ ಕಡಾಯಿಗೆ ಒಂಚೂರು ಕೂಡ ಎಣ್ಣೆ ಹಾಕ್ದಿರೋ ಹಂಗೇನೆ ಸ್ವಲ್ಪ ಶಾವಿಗೆನೇ ಅಷ್ಟೇ ಹಾಕಿ ಹಂಗೇನೆ ಡ್ರೈ ರೋಸ್ಟ್ನ ಮಾಡ್ಕೊತೀನಿ. ಎಣ್ಣೆ ಹಾಕಿ, ಎಣ್ಣೆ ಅಥವಾ ತುಪ್ಪ ಹಾಕಿ ಕೂಡ ಹುರ್ಕೋಬೋದು. ನಾನು ಇಲ್ಲಿ ಯಾವುದೂ ಹಾಕಿಲ್ಲ, ಸುಮ್ಮನೆ ಹಾಗೇನೆ ಡ್ರೈ ರೋಸ್ಟ್ನ ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ ಒಂದು ನಿಮಿಷ ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಆಮೇಲೆ ಒಂದು ಪಾತ್ರೆಗೆ ಇದನ್ನು ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದೇ ಕಡಾಯಿಗೆ ಎಷ್ಟು ಬೇಕೋ ಎಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂಚೂರು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ನೀಟಾಗಿ ಕಾದಾದಮೇಲೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಸಿಟ್ ಚಿಟಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವು, ಹಂಗೇನೆ ಒಂದು ಸ್ವಲ್ಪ ಶೇಂಗಾನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಒಂಚೂರು ಸಾಫ್ಟ್ ಆದಮೇಲೆ ಒಂದು ಕಟ್ ಮಾಡ್ಕೊಂಡಿರೋ ಟೊಮೆಟೊ, ಟೊಮೆಟೊ ಸಾಫ್ಟ್ ಆಗಬೇಕು ಅಂದರೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಒಂದು ಎರಡು ಮೂರು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ಟೊಮೆಟೊ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಆಮೇಲೆ ಆ ಕಡೆ ಗ್ಯಾಸ್ಗೆ ಮೊದಲೇ ನಾನು ಒಂದು ಸ್ವಲ್ಪ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೆ. ಒಂದು ಕಪ್ ಶಾವಿಗೆಗೆ ಒಂದೂವರೆ ಕಪ್ಪಷ್ಟು ನೀರನ್ನ ತೊಗೊಂಡು ಕುದಿಲಿಕ್ಕೆ ಇಟ್ಟಿದ್ದೆ. ಆ ನೀರು ಕೂಡ ಚೆನ್ನಾಗಿ ಕುದ್ದಿತ್ತು. ಆಮೇಲೆ ಈ ನೀರನ್ನ ಇದು ಟೊಮೆಟೊದು ಹುಳಿ ಮಾಡ್ಕೊಂಡಿರ್ತೀವಲ್ವ ಅದಕ್ಕೆ ಹಾಕಿ, ಆಮೇಲೆ ಹುರ್ಕೊಂಡಿರುವಂಥ ಶಾವಿಗೆ ಹಾಕಿ ನೀಟಾಗಿ ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಎರಡು ಮೂರು ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡ್ದೇ ನೀಟಾಗಿ ಕುದಿಸ್ಕೊಂಡು ಆಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಅಂದರೆ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಈಸಿಯಾಗಿರೋ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡಬೇಕು ಅಂದರೆ ಶಾವಿಗೆ ಉಪ್ಪಿಟ್ಟನ್ನ ಮಸ್ಟಾಗಿ ಟ್ರೈ ಮಾಡ್ಬೋದು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ರೆಡಿ ಮಾಡಿ ಹಸ್ಬೆಂಡ್ಗೂ ಕೂಡ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟು ಇನ್ನು ನಾನು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ಬ್ರೇಕ್ಫಾಸ್ಟ್ ಮಾಡಿದ ಮೇಲೆ ಒಂದು ಸ್ವಲ್ಪ ಬೇರೆ ಕೆಲಸ ಇತ್ತು ಅಂತ ಆ ಕೆಲಸನ ಮಾಡಿಕೊಂಡು ಇನ್ನು ಆಮೇಲೆ ಫ್ರಿಜ್ನ ಡೀಪ್ ಕ್ಲೀನ್ ಮಾಡೇ ಇರಲಿಲ್ಲ. ಒಂದು ಎರಡು ಮೂರು ತಿಂಗಳಾಗಿತ್ತು ಡೀಪಾಗಿ ಕ್ಲೀನ್ ಮಾಡಿಕೊಂಡು. ಇವತ್ತು ಒಂದು ಸ್ವಲ್ಪ ಫ್ರೀ ಇದ್ದೆ. ಡೈಲಿ ನಾನು ಅಷ್ಟೊಂದಾಗಿ ಬ್ಯುಸಿ ಏನೂ ಇರೋದಿಲ್ಲ. ಇವತ್ತು ಪೂಜೆ ಕೆಲಸ ಏನೂ ಇರಲಿಲ್ಲ ಅಲ್ವಾ, ಅದಕ್ಕೇ ಒಂಚೂರು ಫ್ರೀ ಆಗಿದ್ದೆ. ಹಿಂಗಿದ್ರು ಇವತ್ತು ಫ್ರೀ ಆಗಿದ್ದೀನಿ ಅಂತ ಫ್ರಿಜ್ ಆದರೂ ಡೀಪ್ ಕ್ಲೀನ್ ಮಾಡೋಣ ಅಂತ ಹೇಳಿ ಇಲ್ಲಿ ಫ್ರಿಜ್ನ ಡೀಪ್ ಕ್ಲೀನ್ ಮಾಡಬೇಕು ಅಂತ ಫ್ರಿಜ್ಜಲ್ಲಿ ಎಲ್ಲ ವಸ್ತುಗಳನ್ನೂ ಇಟ್ಬಿಟ್ಟಿರ್ತೀವಲ್ವ, ಮಾಮೂಲಿಯಾಗಿ ಫ್ರಿಜ್ಜಲ್ಲಿ ಇಡೋದು. ಆ ಫ್ರಿಜ್ಜಲ್ಲಿರೋ ಐಟಮ್ಸ್ ಎಲ್ಲನೂ ಕೂಡ ಇವಾಗ ತೆಗಿತಾ ಇದ್ದೀನಿ. ಫುಲ್ ಡೀಪ್ ಅಂದರೆ ಎಲ್ಲನೂ ಕೂಡ ತೆಗೆದು ನೀಟಾಗಿ ಕ್ಲೀನ್ ಮಾಡಬೇಕು. ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಫ್ರಿಜ್ನ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ.
ಫ್ರಿಜ್ಜಲ್ಲಿರೋ ಎಲ್ಲ ಐಟಮ್ನು ಕೂಡ ತೆಗೆದು ಆಮೇಲೆ ಗ್ಲಾಸ್ದು ಸೆಲ್ಫ್ ಎಲ್ಲನೂ ಕೂಡ ಇರುತ್ತೆ ಅಲ್ವಾ, ಅದನ್ನು ಒಂದು ಸ್ವಲ್ಪ ಲಿಕ್ವಿಡ್ ಮತ್ತು ಸಾಫ್ಟಾಗಿರೋ ಸ್ಕ್ರಬ್ನ ತೊಗೊಂಡು ನೀಟಾಗಿ ಅವೆಲ್ಲನೂ ಕೂಡ ವಾಶ್ ಮಾಡ್ಕೊಂಡಿದ್ದೀನಿ. ಇನ್ನು ವೆಜಿಟೇಬಲ್ ಸ್ಟೋರೇಜ್ ಕಂಟೈನರ್ನು ಕೂಡ ನೀಟಾಗಿ ತೊಳೆದಿಟ್ಟಿದ್ದೆ. ಮನೇಲಿ ತರಕಾರಿ ಖಾಲಿಯಾಗಿತ್ತು. ಇನ್ನು ಅದನ್ನು ಇನ್ನೂ ಒಂದು ಸಲ ತೊಳೆದು ನೀಟ್ ಹೊರಗಡೆ ನೀಟಾಗಿ ಬಿಸಿಲು ಬಿದ್ದಿತ್ತು, ಎಲ್ಲನೂ ಕೂಡ ತೊಳೆದಿದ್ದಲ್ವ, ನೀಟಾಗಿ ಬಿಸಿಲು ಬಿದ್ದಿತ್ತು. ಇನ್ನೇನು ಬಟ್ಟೆಯಿಂದ ಒರೆಸ್ಕೊಳ್ಳೋದು ಅಂತ ಹೆಂಗಿದ್ರೂ ಬಿಸಿಲು ಬಿದ್ದಿತ್ತಲ್ವ, ಅದಕ್ಕೇ ಬಿಸಿಲಿಗೆ ಒಣ ಹಾಕ್ತಿದ್ದೀನಿ. ಈ ರೀತಿ ಒಣಗಾಕಿದ್ರೆ ಒಳಗಡೆ ನಾನು ಫ್ರಿಜ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ಈ ಬಾಕ್ಸಸ್ ಎಲ್ಲನೂ ಕೂಡ ನೀಟಾಗಿ ಒಣಗಿಬಿಡುತ್ತೆ. ಅದಕ್ಕೇ ಈ ರೀತಿ ಬಟ್ಟೆಯಿಂದ ಒರೆಸ್ಕೊಳ್ಳೋ ಬದಲು ಈ ರೀತಿ ಬಿಸಿಲಿಗೆ ಹಾಕ್ತಿದ್ದೀನಿ. ನನ್ನ ಟೈಮ್ ಕೂಡ ಸೇವ್ ಆಗುತ್ತೆ, ಮತ್ತು ಇದು ಇನ್ನೊಂದು ಸಲ ಬಟ್ಟೆಯಿಂದ ಒರೆಸ್ಕೊಳ್ಳೋ ಅವಶ್ಯಕತೆಯೂ ಕೂಡ ಇರಲ್ಲ, ನೀಟಾಗಿ ಬಿಸಿಲಿಗೆ ಒಣಗಿಬಿಡುತ್ತೆ ಅಂತ ಹೇಳಿ ಎಲ್ಲನೂ ಕೂಡ ನೀಟಾಗಿ ಒಂದು ಸಾಫ್ಟಾಗಿರೋ ಸ್ಕ್ರಬ್ನ ತೊಗೊಂಡು ನೀಟಾಗಿ ತೊಳ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ತೊಳ್ಕೊಂಡು ಬಿಸಿಲಿಗೆ ಈ ರೀತಿ ಒಣಗಾಕ್ತಿದ್ದೀನಿ. ಇನ್ನು ಅವನ್ನೆಲ್ಲನೂ ಕೂಡ ನೀಟಾಗಿ ಬಿಸಿಲಿಗೆ ಒಣಗಾಕಿ ಬಂದು ಇಲ್ಲಿ ಒಂದು ಒಣ ಬಟ್ಟೆನ ತೊಗೊಂಡು ಎಲ್ಲನೂ ಕೂಡ ನೀಟಾಗಿ ಒರೆಸ್ಕೊತಿದ್ದೀನಿ. ಏನಾದರೂ ಸೊಪ್ಪಿಂದು ಅಥವಾ ತರಕಾರಿದು ಒಂದು ಸ್ವಲ್ಪ ಮಣ್ಣೆಲ್ಲನೂ ಕೂಡ ಕೆಳಗಡೆ ಬಿದ್ದುಬಿಟ್ಟಿರುತ್ತೆ, ಎಷ್ಟೇ ಕ್ಲೀನಾಗಿಟ್ಟರೂ ಕೂಡ. ಅದಕ್ಕೇ ಒಂದು ಸಲ ಬಟ್ಟೆ ತೊಗೊಂಡು, ಒಣಗಿರೋಂಥ ಬಟ್ಟೆ ತೊಗೊಂಡು ಈ ರೀತಿ ನೀಟಾಗಿ ಒರೆಸ್ಕೊಂಡ್ರೆ ಆಮೇಲೆ ಅದು ಕೂಡ ನೀಟಾಗಿ ಹೋಗುತ್ತೆ. ಆಮೇಲೆ ಒಂದು ಒಣಗಿರೋಂಥ ಬಟ್ಟೆನ ತೊಗೊಂಡು ನೀಟಾಗಿ ಒರೆಸ್ಕೋಬೋದು ಅಂತ ಹೇಳಿ ಮೊದಲಿಗೆ ಒಣಗಿರೋ ಬಟ್ಟೆನ ತೊಗೊಂಡು ಒರೆಸ್ಕೊಂಡ್ರೆ ಬೆಟರು. ಒಂದು ಒಣ ಬಟ್ಟೆಯಿಂದ ನೀಟಾಗಿ ಎಲ್ಲನೂ ಕೂಡ ಒರೆಸ್ಕೊಂಡೆ. ಇನ್ನು ಆವಾಗಲೇ ಹೇಳ್ದಾಗೆ ನಾನೇ ಒಂದು ಲಿಕ್ವಿಡ್ನ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರನ್ನ ತೊಗೊಂಡು ಅದಕ್ಕೇ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಒಂದು ಸ್ವಲ್ಪ ವಿಮ್ ಜೆಲ್, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನಿಂಬೆಹಣ್ಣು ಅಥವಾ ವಿನೆಗರ್ ಏನಿದೆಯೋ ಅದನ್ನು ನೀಟಾಗಿ ಹಿಂಡ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಲಿಕ್ವಿಡ್ನ ಮಾಡಿಕೊಂಡು ಈ ರೀತಿ ಫ್ರಿಜ್ನ ಒರೆಸಿದ್ರೆ ಫ್ರಿಜ್ಜಲ್ಲಿರುವಂಥ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ, ಏನಾದರೂ ಇಟ್ಟಾಗ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಒಂಥರ. ಆ ಬ್ಯಾಡ್ ಸ್ಮೆಲ್ ಬರಬಾರ್ದು ಅಂದರೆ ಈ ರೀತಿ ನಿಂಬೆಹಣ್ಣು, ವಿನೆಗರು, ಒಂದು ಸ್ವಲ್ಪ ವಿಮ್ ಜೆಲ್ಲು, ಉಪ್ಪನ್ನು ಹಾಕಿ ನೀಟಾಗಿ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ಗಲಿಬಿಲಿ ಮಾಡಿ ಆಮೇಲೆ ಒಂದು ಬಟ್ಟೆನ ತೊಗೊಂಡು ನೀಟಾಗಿ ಅದರಲ್ಲಿ ಹಿಂಡಿ ಒಂದು ಸ್ವಲ್ಪ ಮೊದಲಿಗೆ ನೀರು ನೀರಾಗಿಯೇ ಒರೆಸ್ಕೋಬೇಕು. ಆಮೇಲೆ ಬೇರೆ ಬೇರೆ ನೀರು ಚೇಂಜ್ ಮಾಡಿ ಆ ಬಟ್ಟೆನ ನೀಟಾಗಿ ತೊಳೆದು ಒರೆಸ್ಕೊಂಡ್ರೆ ಫ್ರಿಜ್ಜಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಿರುತ್ತಲ್ವ, ಆ ಬ್ಯಾಡ್ ಸ್ಮೆಲ್ ಏನೂ ಬರೋದಿಲ್ಲ ಮತ್ತು ಫ್ರಿಜ್ ಕೂಡ ನೀಟಾಗಿ ಡೀಪ್ ಕ್ಲೀನ್ ಆಗುತ್ತೆ. ಇನ್ನು ಈ ರೀತಿಯಾಗಿ ಒಂದು ಸಲ ನಾವು ಡೀಪ್ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಒಂದು ಎರಡು ಮೂರು ತಿಂಗಳು ಡೀಪಾಗಿ ಕ್ಲೀನ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಮತ್ತು ಫ್ರಿಜ್ಜಲ್ಲಿ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ. ಇವಾಗ ಫ್ರಿಜ್ಜಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಂತೆ ನಿಂಬೆಹಣ್ಣು ಇಡೋದು ಹಂಗೇನು ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸಲ ಈ ರೀತಿಯಾಗಿ ನಿಂಬೆಹಣ್ಣ ನೀಟಾಗಿ ಹಿಂಡಿ ಒಂದು ಸ್ವಲ್ಪ ವಿನೆಗರು ಎಲ್ಲನೂ ಕೂಡ ಹಾಕಿ ಒರೆಸ್ಕೊಂಡ್ರೆ ಆಯಿತು. ಫ್ರಿಜ್ಜಲ್ಲಿ ನಿಂಬೆಹಣ್ಣು ಅದು ಇದು ಇಡೋ ಅವಶ್ಯಕತೆ ಇರೋದಿಲ್ಲ, ಬ್ಯಾಡ್ ಸ್ಮೆಲ್ ಬರೋದಿಲ್ಲ.
ಇವಾಗ ಹಸಿ ಬಟ್ಟೆಯಿಂದ ನೀಟಾಗಿ ಒಂದು ಸಲ ಅದು ಲಿಕ್ವಿಡ್ನ ಮಾಡ್ಕೊಂಡಿದ್ದೀನಲ್ವ, ಅದರಲ್ಲಿ ಎದ್ದಿ ಎದ್ದಿ ನೀಟಾಗಿ ಒರೆಸ್ಕೊಂಡಿದ್ದು ಆಯಿತು. ಆಮೇಲೆ ಒಂದು ಸ್ವಲ್ಪ ಫ್ರೆಶ್ ಆಗಿರುವಂಥ ನೀರು, ಅಂದರೆ ಕ್ಲೀನಾಗಿರುವಂಥ ನೀರು, ಇದಕ್ಕೇನು ಆ್ಯಡ್ ಮಾಡಿಲ್ಲ. ಆಮೇಲೆ ಆ ಬಟ್ಟೆನ ನೀಟಾಗಿ ನೀಟಾಗಿ ಹಿಂಡಿ ಹಿಂಡಿ ಆಮೇಲೆ ಗಟ್ಟಿಯಾಗಿ ಒರೆಸ್ಕೊಂಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೇ ಫ್ರಿಜ್ನ ಓಪನ್ ಮಾಡಿ ಇಡಬೇಕು. ಯಾಕೆಂದರೆ ಫ್ರಿ ಹಸಿ ಹಸಿ ಹಂಗೆ ಇರುತ್ತಲ್ವ, ನೀಟಾಗಿ ಒಣಗಬೇಕು. ಆಮೇಲೆ ಎಲ್ಲನೂ ಕೂಡ ಜೋಡಿಸ್ಕೊಳ್ಳೋದು. ಫ್ರಿಜ್ಜೆಲ್ಲನೂ ಕೂಡ ನೀಟಾಗಿ ಒರೆಸ್ಕೊಂಡು ಒಂದು ಸ್ವಲ್ಪ ಹಾಗೇ ಫ್ರಿಜ್ನ ಓಪನ್ ಮಾಡಿಟ್ಟು ಆಮೇಲೆ ಹೊರ್ಗಡೆ ಇವೆಲ್ಲನೂ ಕೂಡ ತೊಳೆದು ಒಣಗಾಕಿದ್ದೆ ಅಲ್ವ, ಇದು ಕೂಡ ನೀಟಾಗಿ ಒಣಗಿತ್ತು. ಇವಾಗ ಎಲ್ಲನೂ ಕೂಡ ತೊಗೊಂಡು ಬಂದು ಮೊದಲು ಯಾವ ರೀತಿ ಜೋಡಿಸ್ಕೊಂಡಿದ್ನೋ ಅದೇ ರೀತಿ ಇವಾಗಲೂ ಕೂಡ ಜೋಡಿಸ್ಕೊತಿದ್ದೀನಿ. ಮೊದಲಿಗೆ ಯಾವ ರೀತಿ ಜೋಡಿಸ್ಕೊಂಡಿದ್ನೋ ಇವಾಗಲೂ ಕೂಡ ಅದೇ ರೀತಿ ಜೋಡಿಸ್ಕೊಂಡೆ. ಒಂದ್ಸಲ ಈ ರೀತಿ ಜೋಡಿಸಿದ ಮೇಲೆ ಮುಗೀತು, ನನಗೆ ಅದೇ ರೀತಿಯೇ ಜೋಡಿಸ್ಬೇಕು. ಮತ್ತು ಬೇರೆ ಬೇರೆ ಥರ ಜೋಡಿಸಿದ್ರೆ ಅಷ್ಟೊಂದಾಗಿ ಇಷ್ಟ ಆಗಲ್ಲ. ಇನ್ನು ಫ್ರಿಡ್ಜ್ ಡೀಪ್ ಕ್ಲೀನಿಂಗ್ ಕತೆ ಅಷ್ಟೇ ಮುಗೀತು. ಇನ್ನು ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಅಂದರೆ ಈವ್ನಿಂಗ್ ರೊಟೀನ್ ಎಲ್ಲನೂ ಕೂಡ ಕಂಪ್ಲೀಟ್ ಮಾಡಿಕೊಂಡು ಇನ್ನು ರಾತ್ರಿ ಅಡುಗೆಗೆ ಸಿಂಪಲಾಗಿ ರೈಸ್ ಮತ್ತು ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪನ್ನ ಹಾಕಿ ಪಪ್ಪು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಆ ಕಡೆ ರೈಸ್ಗೆ ರೈಸ್ ಕುಕ್ಕರಲ್ಲಿ ರೈಸ್ಗೂ ಕೂಡ ಇಟ್ಟೆ. ಇನ್ನು ಪಾಲಕ್ ಮತ್ತು ಮೆಂತ್ಯ ಸೊಪ್ಪಿನ ಪಪ್ಪುಗೆ ಒಂದು ಸ್ವಲ್ಪ ಬೇಳೆನ, ತೊಗರಿ ಬೇಳೆನ ತೊಗೊಂಡು ನೀಟಾಗಿ ಒಂದು ಸಲ ತೊಳ್ಕೊಬೇಕು. ಇದನ್ನು ಒಂದು ಸಲ ತೊಳ್ಕೊಂಡಿದ್ದಾದಮೇಲೆ ಪಾಲಕ್ ಮತ್ತು ಮೆಂತ್ಯ ಸೊಪ್ಪನ್ನ ಬೆಳಗ್ಗೆನೇ ತೊಳೆದು ಕಟ್ ಮಾಡಿಟ್ಟಿದ್ದೆ. ಇವಾಗ ಆ ಸೊಪ್ಪನ್ನ ಹಾಕ್ಕೊತಿದ್ದೀನಿ. ನೀಟಾಗಿ ಆ ಸೊಪ್ಪನ್ನು ಕೂಡ ಹಾಕ್ಕೊಂಡು ಆಮೇಲೆ ಒಂದೆರಡು ಟೊಮೆಟೊನ ಕಟ್ ಮಾಡಿಕೊಂಡು ಹಾಕ್ಕೊತಿದ್ದೀನಿ.
ಟೊಮೆಟೊ ಹಾಕಿದ್ದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ, ಆಮೇಲೆ ಒಂದು ಬೇಳೆ ಮತ್ತು ಸೊಪ್ಪು ಕುದಿಯುವಷ್ಟು ಒಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಕ್ವಿಕ್ಕಾಗಿ ಕೂಡ ಆಗುತ್ತೆ. ನನಗೆ ತುಂಬ ಇಷ್ಟ ಈ ಥರ ಪಪ್ಪು ಅಂದರೆ. ಅದಕ್ಕೆ ಮನೇಲಿ ಸೊಪ್ಪಿತ್ತು, ಇದೇ ಪಪ್ಪು ಮಾಡೋಣ ಅಂತ ಮಾಡ್ಕೊತಿದ್ದೀನಿ. ಹಿಂಗಿದ್ರೂ ಮಾಡ್ತಿದ್ದಲ್ವ, ನಿಮಗೂ ಕೂಡ ಕ್ವಿಕ್ಕಾಗಿ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಇನ್ನು ನೀಟಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಮೂರು ನಾಲ್ಕು ವಿಸಿಲ್ನ ಇದನ್ನು ಕೂಗಿಸ್ಕೋಬೇಕು. ಆವಾಗಲೇ ಬೇಳೆ ನೀಟಾಗಿ ಸ್ಮ್ಯಾಶ್ ಆಗೋ ಥರ ಬೇಯುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಯುತ್ತೋ ಅಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಒಂದು ಮೂರು ನಾಲ್ಕು ವಿಸಿಲ್ನ ಕೂಗಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ಕೂಲ್ ಆಗಲಿಕ್ಕೆ ಬಿಟ್ಟಿದ್ದೆ. ಕೂಲ್ ಆಗಲಿಕ್ಕೆ ಬಿಟ್ಟಿದ್ದು ಆದಮೇಲೆ ಇದರಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕಿದ್ದಲ್ವ, ನೀರೆಲ್ಲನೂ ಕೂಡ ಬಸ್ಕೋಬೇಕು. ನೀರೆಲ್ಲನೂ ಕೂಡ ನೀಟಾಗಿ ಇವಾಗ ಬಸ್ಕೊತಿದ್ದೀನಿ. ಜಾಸ್ತಿ ನೀರೇನು ಹಾಕಿರಲಿಲ್ಲ. ಸೊಪ್ಪು ಪಪ್ಪುಗೆ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನು ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಜಾಸ್ತಿ ನೀರಾದರೆ ಪಪ್ಪು ಅನ್ನಿಸ್ಕೊಳ್ಳಲ್ಲ, ಸಾಂಬಾರಾಗಿಬಿಡುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನ ನೋಡಿಕೊಂಡು ಹಾಕೋಬೇಕು. ಇವಾಗ ನೀರೆಲ್ಲನೂ ಕೂಡ ನೀಟಾಗಿ ಬಸ್ಕೊಂಡು ಆಮೇಲೆ ಅದರಲ್ಲಿ ನೀರಲ್ಲಿ ಒಂದು ಸ್ವಲ್ಪ ಬೇಳೆ ಬಿದ್ದಿತ್ತು ಅಂತ ಆ ಬೇಳೆ ಎಲ್ಲನೂ ಕೂಡ ತೆಗೆದು ಇದಕ್ಕೆ ಹಾಕಿ ನೀಟಾಗಿ ಇದನ್ನು ಒಂದು ಸಲ ಸ್ಮ್ಯಾಶ್ ಮಾಡ್ಕೋಬೇಕು. ಚಮಚದಲ್ಲೂ ಕೂಡ ಸ್ಮ್ಯಾಶ್ ಮಾಡ್ಕೋಬೇಕು ಮಾಡ್ಕೋಬೋದು. ಒಂದು ನಾಲ್ಕೈದು ವಿಸಿಲ್ನ ಕೂಗ್ಸಿರ್ತೀವಲ್ವ, ಹಾಗೆ ಚಮಚದಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಬೇಳೆ ಮುದ್ದೆಯಿಂದನೂ ಕೂಡ ಮಾಡ್ಕೋಬೋದು. ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಆಮೇಲೆ ಮಾಮೂಲಿಯಾಗಿ ಒಗ್ಗರಣೆ ಹಾಕ್ಕೊಳ್ಳೋದು. ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕ್ರಷ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಒಣಗಿರೋಂಥ ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಒಗ್ಗರಣೆನ ಮಾಡಿಕೊಂಡು ಆಮೇಲೆ ಮೊದಲಿಗೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಬೇಳೆನ ಹಾಕಿ ನೀಟಾಗಿ ಒಗ್ಗರಣೆ ಮಾಡಿಕೊಂಡು ಆಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಪಳಪಳ ಅಂತ ಕುದಿಸ್ಕೊಂಡ್ರೆ ಆಯಿತು. ಪಾಲಕ್ ಮೆಂತ್ಯ ಸೊಪ್ಪಿನ ಪಪ್ಪು ರೆಡಿ ಆಯಿತು. ಅನ್ನ ಜೊತೆ ಮುದ್ದೆ ಜೊತೆನೂ ಕೂಡ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಆಮೇಲೆ ನೈಟ್ ಊಟನ ಮುಗಿಸ್ಕೊಂಡು ಯಾವುದೇ ರೀತಿಯ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Take care, bye, thank you for watching.